BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮೂರು ವರ್ಷದಲ್ಲಿ ಕಟ್ಟಿರ್ತಕ್ಕಂಥ ಲೆಕ್ಕ ಯಾರಿಗಾದ್ರೂ ಕೊಟ್ಟಿದ್ದಾರಾ? ಬ್ಲ್ಯಾಕ್ ಮನಿ ಇರೋದು ಅಲ್ಲೇ. ಅದನ್ನ ಯಾವತ್ತಾದ್ರೂ E D, I T, C B I raid ಮಾಡಿದ್ಯಾ? ಈ ಹಣ ಯಾರಕ್ಕೋಸ್ಕರ ಅದನ್ನ ಉಪಯೋಗ ಆಗ್ತಾ ಇದೆ? ಅವ್ರ ಸಂಘಟನೆ ಜಂಡೇಲ್ ವಾಲ್ನಲ್ಲಿ ನೋಡಿ, ಅದು ಏಳ್ನೂರು ಕೋಟಿ ರೂಪಾಯಿನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈ ಹಣ ಎಲ್ಲ ಎಲ್ಲಿಂದ ಬಂತು? ಒಂದು ಕಡೆ ಆರ್ ಎಸ್ ಎಸ್ ಪ್ರಚಾರಕರಾಗ್ಲಿ, ಸ್ವಯಂ ಸೇವಕರಾಗ್ಲಿ, ರಾಜಕೀಯ ಪಕ್ಷದ ಪ- ರಾಜಕೀಯ ಮಾಡಬಾರ್ದು ಅಂತ ಆರ್ ಎಸ್ ಎಸ್ ಹೇಳಿದ್ರೆ ಆ ಸಂವಿಧಾನದ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿಯವರೆಲ್ಲ ಇದ್ದಾರೆ. ಮತ್ತೆ ಇನ್ನೊಂದು ಕಡೆ ಆರ್ ಎಸ್ ಎಸ್ ಹೇಳುತ್ತೆ ನಾವು ಎಲ್ಲೂ ರಾಜಕೀಯದಲ್ಲಿ ಇಲ್ಲ ಅಂತ ಹೇಳಿ. ಆದರೆ ಪ್ರಧಾನಮಂತ್ರಿ, ರಾಷ್ಟ್ರಪತಿಯಿಂದ ಹಿಡಿದು ಉಪರಾಷ್ಟ್ರಪತಿಯಿಂದ ಹಿಡಿದು ಪ್ರಧಾನಮಂತ್ರಿಯಿಂದ ಹಿಡಿದು ಚೀಫ್ ಮಿನಿಸ್ಟರ್ ಇಂದ ಹಿಡಿದು ಎಂ ಪಿ, ಎಂ ಎಲ್ ಎಗಳೆಲ್ಲ ಸಂಘ ಪರಿವಾರದವರೇ ಆಗಿದ್ದಾರೆ ಅಂತ ಹೇಳ್ತಾರಲ್ಲ. ಅಂದ್ರೆ ಪರೋಕ್ಷವಾಗಿ ಆರ್ ಎಸ್ ಎಸ್ ಇವ್ರನ್ನೆಲ್ಲ ನಿಯಂತ್ರಣ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು ನೋಡಿದಾಗ, ತಾಲಿಬಾನ್ ಅವರು ನೇರವಾಗಿ ಯುದ್ಧ ಮಾಡಿ ಅವರು ಅಧಿಕಾರವನ್ನು ಹಿಡಿದಿದ್ದಾರೆ. ಇವರು ಪರೋಕ್ಷವಾಗಿ ಬೆ- ಇವ್ರನ್ನ ಇವರ ಇವ್ರನ್ನೆಲ್ಲ ಬೆಳೆ ಮುಂದೆ ಬಿಟ್ಟು ಆರ್ ಎಸ್ ಎಸ್ ಅವರು ಅಧಿಕಾರವನ್ನು ಹಿಡಿದಿದ್ದಾರೆ. ಅವ್ರಿಗೂ ಇವ್ರಿಗೂ ವ್ಯತ್ಯಾಸ ಇಷ್ಟೇ. ಅವರು ಪರೋಕ್ಷವಾಗಿ ಆರ್ ಎಸ್ ಎಸ್ ಅವರು ಬಂದ್ರೆ, ತಾಲಿಬಾನ್ ಅವರು ದ- ಪ- ಪ್ರತ್ಯಕ್ಷವಾಗಿ ಅಲ್ಲಿ ಅಧಿಕಾರವನ್ನು ಹಿಡಿದಿದ್ದಾರೆ. ಮತ್ತು ಈ ದೇಶದಲ್ಲಿ ಎಷ್ಟೋ ಒಂದು ಲಕ್ಷ ಸ್ವಯಂ ಸೇವಕರಿದ್ದಾರೆ ಅಂತ ಹೇಳಿ, ಇವ್ರದ್ದೆಲ್ಲ ಹಣ ಎಲ್ಲಿಂದ ಬಂತು ಅಂತ ನಾವು ಕೇಳೋದಕ್ಕೆ ರಿಜಿಸ್ಟರ್ಡ್ ಆರ್ಗನೈಸೇಷನ್ ಬೇಕು ಅನ್ನೋದು. ಯಾವ ಏನಾದರೂ ಒಂದು ಸಂಘಟನೆ ಇದೆ. ಈಗ ರಾಜಕೀಯ ಪಕ್ಷ ಕಾಂಗ್ರೆಸ್ ಪಕ್ಷ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿದೆ. ಭಾರತೀಯ ಜನತಾ ಪಾರ್ಟಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿದೆ. ಆರ್ ಎಸ್ ಎಸ್ ಎಲ್ಲಿ ರಿಜಿಸ್ಟರ್ ಆಗಿದೆ? ಯಾಕೆ ಸಂವಿಧಾನದ ಚೌಕಟ್ಟಿನಲ್ಲಿ ರಿಜಿಸ್ಟರ್ ಆಗಬೇಕು ಅನ್ನೋದು ಅನ್- ಅನ್ನೋದಿದ್ರೆ ಅವರು ಅದನ್ನ ನಡೆಸಲಿಕ್ಕೆ ಯಾವ್ಯಾವ ರೀತಿನಲ್ಲಿ ಯಾವ್ಯಾವ ರೀತಿನಲ್ಲಿ ಅವರು ಅದನ್ನ ನಡೆಸ್ತಾರೆ. ಅದಕ್ಕೆ memorandum of association, objects and aims ಅಂತ ಕೇಳ್ತಾರೆ. ಅದಕ್ಕೆ ಹಣ ಎಲ್ಲಿಂದ ಬರುತ್ತೆ, ಮೆಂಬರ್ಶಿಪ್ ಮೆಂಬರ್ಶಿಪ್ ಡ್ರೈವಿಂದ ಬರುತ್ತಾ ಅಂತೆಲ್ಲ ಕೇಳ್ತಾರೆ. ಆ ಹಣ ಯ- ಅವ್ರದ್ದು ಹಣದ ಕಲೆಕ್ಷನ್ ಹೆಂಗೆ ಅಂದ್ರೆ, ಆ, ಈ ಇದಾಗತ್ತೆ ನೋಡಿ, ಆ, ವಿಜಯದಶಮಿ ಆಗ ಗುರು ಪೂಜೆ, ಗು- ಗುರು ದಕ್ಷಿಣೆ ಅಂತ ಹೇಳಿ ಎಲ್ಲರೂ ಕವರಲ್ಲಿ ಹಾಕೊಡೋದು. ಅದರಲ್ಲಿ ಕೊಟ್ಟವನಿಗೆ ಮತ್ತೆ ಆ ಸ- ಸ- ಮೂರು ಜನಕ್ಕೆ ಮಾತ್ರ ಗೊತ್ತಿರುತ್ತೆ ಯಾರು ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಅಂತ. ನೂರು ವರ್ಷದಲ್ಲಿ ಕಟ್ಟಿರ್ತಕ್ಕಂಥ ಲೆಕ್ಕ ಯಾರಿಗಾದ್ರೂ ಕೊಟ್ಟಿದ್ದಾರಾ? ಬ್ಲ್ಯಾಕ್ ಮನಿ ಇರೋದು ಅಲ್ಲೇ. ಅದನ್ನ ಯಾವತ್ತಾದ್ರೂ E D, I T, C B I raid ಮಾಡಿದ್ಯಾ? ಈ ಹಣ ಯಾರಕ್ಕೋಸ್ಕರ ಅದನ್ನ ಉಪಯೋಗ ಆಗ್ತಾ ಇದೆ? ಅವ್ರ ಸಂಘಟನೆ ಜಂಡೇಲ್ ವಾಲ್ನಲ್ಲಿ ನೋಡಿ, ಅದು ಏಳ್ನೂರು ಕೋಟಿ ರೂಪಾಯಿನಲ್ಲಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈ ಹಣ ಎಲ್ಲ ಎಲ್ಲಿಂದ ಬಂತು? ಆದ್ರಿಂದ ಇವ್ರು ಮಾಡ್ತಕ್ಕಂಥ ಕೆಲಸ ನೋಡಿದಾಗ ಇವರು, ನಾನು ಹೇಳಬೇಕಾದ್ರೆ ಒಂದೇ ವರ್ಡು, ಕಾನೂನು ಬಾಹಿರವಾಗಿ ಎಲ್ಲ ಮಾಡ್ತಾ ಇದ್ದಾರೆ.